Pre pra adugemane ಅಮ್ಮನ ಕೈ ರುಚಿಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಚಿಕನ್ ದೊನ್ನೆ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅರ್ಧ kg ಚಿಕನ್ನ ತೊಗೊಂಡಿದ್ದೀನಿ. ಅದಕ್ಕೆ 1 ಟೀ ಸ್ಪೂನಷ್ಟು ಅರಿಶಿನ, ರುಚಿಗೆ ತಕ್ಕಷ್ಟು ಅಂದರೆ 1 ಟೇಬಲ್ ಸ್ಪೂನಷ್ಟು ಉಪ್ಪು, ಒಂದು 2-3 ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ಹಾಕಿ ಕಲಸಿ ನೆನೆಯೋಕೆ ಇಟ್ಬಿಡೋಣ. ಇಲ್ಲಿ ನಾನು 2 ಕಪ್ ಆಗುವಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದಕ್ಕೆ ನಾರ್ಮಲ್ ಊಟಕ್ಕೆ ಬಳಸ್ತೀವಲ್ಲ ಸಣ್ಣ ಅಕ್ಕಿ, ಅದೇ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ ಬಾಸುಮತಿ ರೈಸ್ಗಿಂತ. ಇಲ್ಲಿ ನಾನು 1 ಹಿಡಿಯಾಗೋಷ್ಟು ಮೆಂತ್ಯ, 1 ಹಿಡಿಯಾಗೋಷ್ಟು ಪುದೀನ, ಹಾಗೆ 1 ಹಿಡಿಯಾಗೋಷ್ಟು ಮೆಂತ್ಯ ಸೊಪ್ಪನ್ನ 3 ಕಟ್ಟಲ್ಲಿ 2 ಕಟ್ಟು ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಇಷ್ಟನ್ನು ನೀಟಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿ ಇಟ್ಕೊಂಡ ನಂತರ ಇಲ್ಲಿ ನಾನು ಒಂದು ಪಾತ್ರೆಯಲ್ಲೇ ಮಾಡ್ತಿರೋದ್ರಿಂದ ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಪಲಾವ್ ಸಾಮಗ್ರಿ ಎಲ್ಲ ಹಾಕಬೇಕು. ಚಕ್ಕೆ, ಲವಂಗ, ಏಲಕ್ಕಿ, ಮೊಗ್ಗು, ಅನಾನಸ್ ಹೂವು, ಪಲಾವ್ ಎಲೆ ಇಷ್ಟನ್ನು ಹಾಕಿ ಹುರ್ಕೋಬೇಕು. ಆನಂತರ ಒಂದು ಕಟ್ಟಾಗೋಷ್ಟು ಮೆಂತ್ಯ ಸೊಪ್ಪನ್ನ ಇದಕ್ಕೆ ತೊಳೆದು ಹೆಚ್ಚಿರೋ ಅಂಥ ಮೆಂತ್ಯ ಸೊಪ್ಪು ಹಾಕ್ಕೊಂಡು 2 ನಿಮಿಷ ಫ್ರೈ ಮಾಡಬೇಕು. ಅದು ಘಮ ಬಂದ ನಂತರ ಈರುಳ್ಳಿ ಹಾಕ್ಕೋಬೇಕು. ಒಂದು 4 ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನಮಗೆ ತೀರಾ ನಾರ್ಮಲ್ ಬಿರಿಯಾನಿಗೆ ಫ್ರೈ ಆಗುವಷ್ಟು ಕೆಂಪಗೇನು ಬೇಕಾಗಿಲ್ಲ. ಸ್ವಲ್ಪ ಕೆಂಪಾಗ್ತದ ಮೇಲೆ ನಾವು ಟೊಮೆಟೊ ಸೇರಿಸ್ಕೋಬೇಕು. ಇದನ್ನು 3 ಟೊಮೆಟೊ ತೊಗೊಂಡಿದ್ದೀನಿ. ಅದು ಸ್ಮ್ಯಾಶ್ ಆಗೋ ಥರ ಬೆಂದ ಮೇಲೆ ಚೆನ್ನಾಗಿ ಈ ರುಬ್ಬಿರೋ ಅಂಥ ಮಸಾಲೆ ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಕುದಿಯೋಕ್ಕಿಟ್ಟು, ಇಲ್ಲಿ ನೋಡಿ ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ. ಆ ನಂತರ ನಾವು ಹಸಿ ವಾಸನೆ ಹೋಗಿರುತ್ತೆ. ಆ ಥರ ಆದಾಗ ನಾವು ಚಿಕನ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅದರಲ್ಲಿರೋ ನೀರಿನಂಶ ಅರ್ಧ ಮುಕ್ಕಾಲು ಭಾಗ ಹೋಗಬೇಕು, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಗರಂ ಮಸಾಲ ಸೇರಿಸಿದ್ದೀನಿ. ಇದು ಹೋಮ್ ಮೇಡ್ ಗರಂ ಮಸಾಲ. ಇದ್ರ ರೆಸಿಪಿ ನನ್ನ ಚಾನಲಲ್ಲಿದೆ, ನೋಡ್ಬೋದು ನೀವು. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದನ್ನು ಬಿರಿಯಾನಿ ಮಸಾಲ ಅಂತಲೂ ಹೇಳ್ಬೋದು, ತುಂಬ ಸಖತ್ತ. ಈಗ ನೋಡಿ ಇದಿಷ್ಟು ಆಗಿದೆ. ಈಗ ನಾವು ಅಕ್ಕಿನ ಸೇರಿಸ್ಕೊಳ್ಳೋಣ. 2 ಕಪ್ ಅಕ್ಕಿ ಹಾಕಿರೋದ್ರಿಂದ 4 ಕಪ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಕುದಿ ಬಂದ ನಂತರ ನಾವು ಉಪ್ಪು ರುಚಿಗೆ ತಕ್ಕಷ್ಟು, ಹಾಗೆ ಅಕ್ಕಿನ ಸೇರಿಸ್ಕೊಳ್ಳೋಣ. ಅಕ್ಕಿ ಸೇರಿಸ್ಕೊಂಡು ಅದು ಕುದಿಯೋಕೆ ಬಿಡಬೇಕು. ಅದು ಇನ್ನು ನೀರೆಲ್ಲ ಹೋಗಿ ಅನ್ನ ಬೇಯಬೇಕಷ್ಟೇ. ಈವನ್ ಕುಕ್ಕರಲ್ಲೂ ಹಾಕ್ಬೋದು ನಾವು. ಕುಕ್ಕರಲ್ಲಿ ಹಾಕಿದ್ರೂ ಇದೇ ಥರ ಮಾಡಬೇಕು. ಆದರೆ ಕುಕ್ಕರಲ್ಲಿ ಹಾಕಿದ್ರೆ ಟೇಸ್ಟೇ ಬೇರೆ ಥರ ಬರುತ್ತೆ, ಹಾಗೆ ಹೀಗೆ ಪಾತ್ರೆಯಲ್ಲಿ ಮಾಡಿದ್ರೆ ಬೇರೆ ಥರ ಬರುತ್ತೆ. ನೋಡಿ, ಇದು ತುಂಬ ಮೈಲ್ಡಾಗಿರುತ್ತೆ, ಹಾಗೆ ಸಖತ್ ಫ್ಲೇವರ್ ಆಗಿರುತ್ತೆ. ಈಗಿದು ಚೆನ್ನಾಗಿ ಬೇಯಬೇಕು, ಅಲ್ಲಿವರೆಗೂ ನಾವು ಬೇಯಿಸ್ಕೋಬೇಕು. ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೆ ಇರಬೇಕು. ಆವಾಗ ಟೇಸ್ಟು ತಳ ಹಿಡಿಯಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇದನ್ನು ನಮಗೆ ಹೋಟ್ಲಲ್ಲಿ ಏನು ಸಿಗುತ್ತೋ ದಮ್ ಬಿರಿಯಾನಿ ಅದೇ ಥರ ಬಂದಿತ್ತು. ತುಂಬಾ ಚೆನ್ನಾಗಿತ್ತು. ಮಕ್ಕಳಂತೂ ತುಂಬ ಇಷ್ಟಪಟ್ಕೊಂಡು ತಿಂದರು. ಇದನ್ನು ಒಂದು 10 ನೋಡಿ ಹೇಗೆ ಉದುದ್ರಾಗಿದೆ, ಚಿಕನ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಒಂದು 10 ನಿಮಿಷ ಹಾಗೆ ಬಿಟ್ಟರೆ ಅದು ಚೆನ್ನಾಗಿ ಸೆಟ್ ಆಗುತ್ತೆ. ರೈಸ್ ಕೂಡ ತುಂಬ ಉದುದ್ರಾಗುತ್ತೆ. ಇದನ್ನು ಮೊಸರು ಬಜ್ಜಿ, ಕಬಾಬು ಅಥವಾ ಈರುಳ್ಳಿ, ಹಸಿ ಈರುಳ್ಳಿ, ಟೊಮೆಟೊ ಜೊತೆ ಸರ್ವ್ ಮಾಡಿದ್ರೆ ತುಂಬಾ.